ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಒಂದು ವೀಡಿಯೋಸನ್ನು ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. ಹಾಗೆಯೇ ಪಕ್ಕದಲ್ಲಿರ್ತಕ್ಕಂತಹ ಬೆಲ್ ಬಟನನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಮಳೆ ಅಂತೂ ಎಷ್ಟು ಆಗ್ತಾಯಿದೆ ಅಂತ ಹೇಳಿ. ಲಾಸ್ಟ್ ಇಯರ್ ಅಂತೂ ಮಳೆ ಇರಲಿಲ್ಲ, ಎರಡೂ ವರ್ಷದ್ದು ಸೇರಿಸಿ ಈ ವರ್ಷ ಮಳೆ ತುಂಬ ಜಾಸ್ತಿ ಆಗಿಬಿಟ್ಟಿದೆ. ಎಲ್ಲ ಕಡೆ ಗುಡ್ಡ ಕುಸಿತ ಆಗಿರ್ಬೋದು ಅಥವಾ ತುಂಬ ಮಳೆಯಿಂದ ಬೆಳೆ ಎಲ್ಲ ಹಾಳಾಗ್ತಾ ಇದೆ. ಹಾಗೆಯೇ ತುಂಬ ಮಳೆ ಆದರೂ ಕೂಡ ಕೆಲವೊಂದು ಹಾಳಾಗೋ ಚಾನ್ಸಸ್ ಜಾಸ್ತಿ ಇರುತ್ತಲ್ವ, ಹಾಗಾಗಿ ಹೇಳ್ತಾ ಇದ್ದೀನಿ. ರೈತರಿಗಂತೂ ತುಂಬಾ ಕಷ್ಟ ಆಗ್ತಾಯಿದೆ, ಯಾವುದೇ ಬೆಳೆ ಕೆಲಸನೂ ಮಾಡೋದಕ್ಕಾಗ್ತಾಯಿಲ್ಲ ಅಂತಲೇ ಹೇಳ್ಬೋದು. ಅದರಲ್ಲೂ ಸ್ಕೂಲ್ಗಳಿಗೂ ಕೂಡ ರಜೆಗಳನ್ನು ಕೊಡ್ತಾ ಇದ್ದಾರೆ. ಮಕ್ಕಳು ಕೂಡ ಮಳೆಯಿಂದಾಗಿ ಮನೆಯಲ್ಲೇ ಇರೋ ಹಾಗಾಗಿದೆ. ನಾನು ಬೆಳಗ್ಗೆಯಿಂದ ವಿಡಿಯೋ ಶುರು ಮಾಡಿದ್ದೀನಿ, ನೋಡೋಣ ಹೇಗೆ ಹೋಗುತ್ತೆ ಇವತ್ತಿನ ವ್ಲಾಗ್ ಅಂತ ಹೇಳಿ. ಗುರುವಾರ ಇವತ್ತು ಬೆಳಗ್ಗೆ ಅಮ್ಮ ಮನೆಯಲ್ಲಿರೋದ್ರಿಂದ ನಾನು ಅಲ್ಲೇ ನಿಮಗೆ ವ್ಲಾಗ್ಗಳನ್ನು ಮಾಡಿ ಶೇರ್ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ದೇವ್ರ ಪೂಜೆ ಹೇಗೆ ಮಾಡಿದೆ ಅಂತ ಹೇಳಿ ನಾನೇನು ನಿಮಗೆ ಡೀಟೇಲಾಗಿ ತೋರ್ಸೋದಕ್ಕೆ ಹೋಗೋದಿಲ್ಲ. ಬಟ್ ಲಾಸ್ಟಿಗೆ ನಾನು ಪೂಜೆ ಎಲ್ಲ ಆದಮೇಲೆ ಹೇಗೆ ಪೂಜೆ ಆಯಿತು ಅನ್ನೋದನ್ನು ಒಂದು ಪುಟ್ಟ ವೀಡಿಯೋ ಕ್ಲಿಪ್ಪನ್ನು ತೊಗೊಂಡು ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ. ಗುರುವಾರದ ದಿನ ನನಗೆ ಸ್ವಲ್ಪ ವಿಶೇಷವಾಗಿರುತ್ತೆ ಪೂಜೆ ಅಂತಲೇ ಹೇಳ್ಬೋದು. ಮನೆಯಲ್ಲೇ ಸಿಂಪಲ್ಲಾಗಿ ಈ ರೀತಿ ಪೂಜೆನ ಮಾಡ್ಕೊತೀನಿ. ಇಲ್ಲೆಲ್ಲ ರಾಯರ ಮಠ ಆಗಲಿ ಅಥವಾ ಪೂ ಎಲ್ಲೂ ಹೋಗೋದಕ್ಕೆ ಅವಕಾಶ ಇಲ್ಲ, ಹಾಗಾಗಿ ಮನೆಯಲ್ಲೇ ಪೂಜೆ ಮಾಡ್ಕೊತೀನಿ ಅಷ್ಟೇ. ನಮಗೆ ರಾಯರ ಮಠಕ್ಕೆ ಹೋಗಬೇಕಂತಂದರೆ ಹಾಸನಿಗೆ ಹೋಗಬೇಕು, ಅದು ಬಿಟ್ಟರೆ ಹೊಳೆ ನರಸೀಪುರದಲ್ಲಿದೆ ಅಂತೆ, ನಾನು ನೋಡಿಲ್ಲ, ಹಾಗಾಗಿ ಗೊತ್ತಿಲ್ಲ. ನೋಡೋಣ ಯಾವಾಗಾದರೂ ಹಾಸನಿಗೆ ಹೋದರೆ ರಾಯರ ಮಠ ಹೇಗಿದೆ ಅನ್ನೋದನ್ನು ಒಂದು ಕ್ಲಿಪ್ಪಿಂಗನ್ನು ಶೇರ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. ನನ್ನ ಮಗ ಹುಟ್ಟೋ ದಿನ ನನಗಲ್ಲಿ ಹೋಗಿ ಹಾಸ್ಪಿಟಲಿಗೆ ಹೋಗ್ಬೇಕಂತ ಅನ್ನಿಸ್ತು, ಹಾಗಾಗಿ ನನ್ನ ಹಸ್ಬೆಂಡ್ ಅಲ್ಲಿಗೂ ಕೂಡ ಕರ್ಕೊಂಡೋಗಿ ಹಾಸ್ಪಿಟಲ್ಗೆ ನೆಕ್ಸ್ಟ್ ಕರ್ಕೊಂಡು ಹೋದರು. ಅಮ್ಮನ ಮನೆ ಹತ್ರ ವಾತಾವರಣ ನೋಡ್ತಾ ಇರ್ಬೋದು, ಎಷ್ಟು ಹಸ್ರು ಹಸ್ರಾಗಿ ಕಾಣಿಸ್ತಾ ಇದೆ ಮನೆ ಸುತ್ತ ಅಂತ ಹೇಳಿ. ನಾನು ಮೇಲೆ ಹೋಗಿ ವಿಡಿಯೋ ಕ್ಯಾಪ್ಚರನ್ನು ಮಾಡಿಲ್ಲ, ಆಲ್ಮೋಸ್ಟ್ ಟೆರೆಸ್ ಮೇಲೆ ಹೋಗಿ ನಾಲ್ಕು ತಿಂಗಳು ಮೇಲಾಯಿತು ನಾನು. ನೋಡೋಣ ಯಾವಾಗಾದರೂ ಮಳೆ ಕಮ್ಮಿ ಆದರೆ ಆವತ್ತಿನ ದಿನ ಹೋಗಿ ವಿಡಿಯೋ ಶೂಟ್ ಮಾಡಿ ನಿಮ್ಗೆ ಯಾವುದಾದ್ರೂ ಒಂದು ವ್ಲಾಗಲ್ಲಿ ಶೇರ್ ಮಾಡ್ತೀನಿ, ಮನೆ ಸುತ್ತಮುತ್ತ ಹೇಗೆ ಕಾಣುತ್ತೆ ಮೇಲಿಂದ ವ್ಯೂ ಅಂತ ಹೇಳಿ. ಆದರೂ ಮಳೆ ಜಾಸ್ತಿ ಆಗಿರೋ ಕಾರಣ ಮನೆ ಮುಂದೆ ಎಲ್ಲ ಪಾಚಿ ಜಾಸ್ತಿ ಬಂದುಬಿಟ್ಟಿದೆ, ಓಡಾಡೋವಾಗ ಕಷ್ಟ. ಇವಾಗ ಹಲಸಿನ ಹಣ್ಣನ್ನು ನನ್ನ ಹಸ್ಬೆಂಡ್ ಫ್ರೆಂಡ್ ಮನೆಯಿಂದ ತೊಗೊಂಡು ಬಂದಿದ್ವಿ ಹಾಸನಿಗೆ ಹೋದಾಗ. ನೋಡಿ ನನ್ನ ಮಗಳು ಅಪ್ಪ ಎಲ್ಲ ಎಷ್ಟು ಕೀಟ್ಲೆ ಮಾಡಿ ಮಾತಾಡಿಕೊಂಡು ಹಲಸಿನ ಹಣ್ಣನ್ನು ಕಟ್ ಮಾಡ್ತಾಯಿದ್ದಾರೆ ಅಂತ ಹೋಗಿ ನೋಡ್ಕೊಂಡು ಬಂದು ನಾನು ಆಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ.
ನೋಡಿ ಫ್ರೆಂಡ್ಸ್, ನನ್ನ ಫ್ರೆಂಡ್ ಕೊಟ್ಟಿದ್ದು ಚೆನ್ನಾಗಿದೆ.
ಸುಮ್ಮನಿರು ಮಗನೇ, ನೋಡು ಮಗನೇ ಟೇಸ್ಟ್. ಹಾಲೈತೆ. ಸರಿ ಸರಿ, ಹಾಲೈತೆ. ಹ್ಞೂ ಹ್ಞೂ.
ನೋಡಿ ಫ್ರೆಂಡ್ಸ್, ಸೂಪರ್ ಆಗಿದೆ.
ಚೆನ್ನಾಯ್ತಾ?
ಸೂಪರ್ ಆಗಿದೆ ಫ್ರೆಂಡ್ಸ್.
ಏನಪ್ಪಾಜಿ?
ನನ್ನ ಫ್ರೆಂಡ್ ಕೊಟ್ಟಿದ್ದು ಇಷ್ಟ.
ಬೀಳ್ಸಿತ್ತಾ?
ಇಲ್ಲ,
ಹ್ಞೂ ಹಿಡ್ಕಂದ್ರ
ಅದು ಹೆಂಗಪ್ಪ ಮರದ ಮೇಕ ಅಮ್ಮ ಹೆಂಗ್ ಅದೇನೋ ಮುರುಳೋಗಿದ್ರು ಇಬ್ಬರು ಹೆಂಗೆ ಕಿತ್ರೋ ಗೊತ್ತಿಲ್ಲ.
ಏನೋ ಗೊತ್ತಿಲ್ಲ, ನೀನ್ ಇಟ್ರು ಆತ ಇಟ್ರು ಎರಡೊಳ ಸೇರ್ಕೊಂಡು
ಬೀಳ್ಸಿದ್ರೆ ಯಾಕೋ ಅಂತಾರ, ನೀರು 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 ಭಾರಿ. ಪುಣ್ಯಮ್ಮ ಎಂಥದ್ನಾರ ಹಿಡೀಲ್ಲ, ಒಂದು ಪೇಪರ್ನಾರು ಅಲ್ಲಿ ತಗೊಬಲ್ಲಿ.
ಚೆನ್ನಾಗೈತೆ
ಆಗ ಅಲ್ಲಿ ಅಲ್ಲಿ ಕಂದಿತ್ತ ಪೇಪರ್ ತಗೋತ ಈಗ.
ಚೆನ್ನಾಗೈತೆ ಅಂದ್ರಪ್ಪ.
ಹಾಲು ಒಂಚೂರು ನೆಲ್ಕಂಟಿಗೆ ಏನು ಸಾಕತ್ ಹಾಲು ಐತಪ್ಪ ನಮ್ದ್ರಲ್ಲ. ಅವತ್ತು ಒಂದು ಚೂರು ಹಾಲಿತ್ತಿಲ್ಲ ಅದೇನಂಗ.
ಹೊಡಿತಾರಪ್ಪ.
ತಡಿಯವ.
ತೋಳೆ ಸಖತ್ ದಪ್ಪ, ಆಮೇಲೆ ತೊಗಟೆ ಸಖತ್ತು ತೆಳ್ಳಗೈತಲ್ವ ಅಪ್ಪಾಜಿ?
ಹ್ಞೂ
ಸಖತ್. ನನ್ನ ಫ್ರೆಂಡ್ ಕೊಟ್ಟಿದ್ದು ಹಲಸಿನ ಹಣ್ಣಿದು
ಓ ಯಾಕೋ ಹಾಲೇ ಇದಾಯ್ತಲ್ವಲ್ಲಪ್ಪ.
ಸುತ್ತಿ ಸುತ್ತಿ ನೋಚು ಸುತ್ತಿ ಸುತ್ತಿ ಹಂಗೆ ಎತ್ಕೊಂಡು ಸುತ್ತಿ ಮ್ಯಾಕೆ ಬರ್ತದ ಹಂಗೆ ಹಂಗೆ. ಹ್ಞೂ
ಪೇಪರ್. ಬಿಸಿ ಹಾಲ ನೋಡಿ ಫ್ರೆಂಡ್ಸ್, ಹಸಿ ಹಾಲಿದೆ. ಏನು ಹಸಿ
ಎಲ್ಲ ಬಂದು ಕುಡ್ಕೊಳ್ಳಿ ಹೆಸರು.
ಹಾಲಲ್ಲ ಮಗ್ನೆ, ಅದು ಅಂಟು.
ಅಂಟಾಗುತ್ತೆ ನೋಡ್ರಪ್ಪ, ಹೆಂಗೆ ಬರುತ್ತೆ.
ಕೈಯ ಎಣ್ಣೆನ ತಬರ ಒಂಚೂರ.
ಬರೀ ಬರೀ ಹಿಂಸೆ ಕೊಡುತ್ತೆ ತಾತಂಗೆ.
ಮತ್ತು ಏನು ಎಲ್ಲ ಸವಲತ್ತು ಬೇಡಕಲ್ವಾ?
ನೋಡೋದೊಂಥರ ಆಗುತ್ತೆ. ಹಾಲೆಲ್ಲ ಹಸಿ ಬರಲ್ಲ.
ಕೈ ಏನಾರ ಮುಟ್ಟಿಬಿಟ್ರೆ ಮಗನೇ, ನಿನ್ನ ಕೈ ಎಲ್ಲಿಗೆ ಹೋಯ್ತದೆ?
ಹಾ,
ಚರಕ್ ಅಂತ ಹೋಯ್ತದೆ. ನಾನೇನು ಮಾಡಲ್ಲ ಮೇಲೆ ಹೇಳು,
ಕೊಡ್ರಪ್ಪ ನಂಗೊಂದ ಸಿಪ್ಪೆ, ಬಾರಿ ಸಿಪ್ಪೆ
ತಗೊಳ್ಳೆ ಮಳೆ.
ನಾನೇನು ಮಾಡ್ಲವ?
ಅದು ಎಷ್ಟು ತಿಂತೀಯ ತಳೆ.
ನಿಮ್ಮ ಅಮ್ಮ ಆಮೇಲೆ ಬಾಯ್ ಬಾಯ್ ಬುಡ್ಕತ್ತಾಳೆ ಅಲ್ಲಿ.
ಫ್ರೆಂಡ್ಸ್.
ಅಲ್ಲೆಲ್ಲ ಸ್ವಲ್ಪ ಗಲಾಟೆ ಆಗ್ತಾಯಿತ್ತು ಅಂತ ಹೇಳಿಬಿಟ್ಟು ನಾನು ವಾಯ್ಸ್ ಓವರನ್ನು ಕೊಡ್ತಾ ಇದ್ದೀನಿ. ಕೋಳಿಗಳು ಕೂಡ ಸೌಂಡನ್ನು ಮಾಡ್ತಾಯಿತ್ತು ಅಂತ ಹೇಳಿಬಿಟ್ಟು. ಹಲಸಿನ ಹಣ್ಣು ತುಂಬಾ ಚೆನ್ನಾಗಿತ್ತು. ಆಲ್ಮೋಸ್ಟ್ ಒಂದು ಫೋರ್ ಮಂತ್ಸ್ ಆದಮೇಲೆ ನಾನು ಹಲಸಿನ ಹಣ್ಣನ್ನು ಒಂದು ತೋಳೆನ ತಿಂದಿದ್ದು. ಹಲಸಿನ ಹಣ್ಣನ್ನು ಕೊಡೋದಿಲ್ಲ ಸಾಮಾನ್ಯವಾಗಿ, ಏನಕ್ಕಪ್ಪ ಅಂತಂದರೆ ಡೈಜೆಷನ್ ಆಗಲ್ಲ ಅಂತ ಹೇಳಿ, ಪಾಪುಗೆ ಹೊಟ್ಟೆ ನೋವು ಬರುತ್ತೆ ಅಂತ ಏನೋ ಹೇಳ್ತಾಯಿದ್ರು ಅಮ್ಮ. ಹಾಗಾಗಿ ಹಲಸಿನ ತೋಳೆನ ಕೊಡಲ್ಲ ಅಂತ ಹೇಳಿದರು. ಒಂದು ಹಲಸಿನ ತೋಳೆನ ಕೊಟ್ಟರು, ತುಂಬ ರುಚಿಯಾಗಿತ್ತು, ಮನಸ್ಸು ತಡಿಲಿಲ್ಲ. ಹಾಗಾಗಿ ಇನ್ನೊಂದನ್ನು ಇಸ್ಕೊಂಡು ತಿಂದೆ. ಬಟ್ ಏನು ಪ್ರಾಬ್ಲಮ್ ಆಗಿಲ್ಲ. ಅದೆಲ್ಲ ತಿಂದು ಒಂದು ಫೋರ್ ಫೈವ್ ಡೇಸ್ ಆದಮೇಲೆ ನಾನು ವ್ಲಾಗನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾಯಿದ್ದೀನಿ. ತುಂಬ ರುಚಿಯಾಗಿತ್ತು. ನನಗೆ ಪ್ರೆಗ್ನೆನ್ಸಿನಲ್ಲಿ ಹಲಸಿನ ಹಣ್ಣು ತಿನ್ನಬೇಕು ಅನ್ನೋ ಕ್ರೇವಿಂಗ್ಸ್ ಇನ್ನೇನು ಡೆಲಿವರಿ ಒಂದು ಟೂ ತ್ರೀ ಡೇಸ್ ಇದೆ ಅನ್ನೋ ಹಾಗೆ ಜಾಸ್ತಿ ಆಗಿತ್ತು. ಹಾಗಾಗಿ ಹಸ್ಬೆಂಡ್ ನನಗೆ ಡೆಲಿವರಿಗೆ ಹೋಗುವಾಗ ಹಲಸಿನ ಹಣ್ಣನ್ನು ಬಾಕ್ಸ್ಗೆ ಹಾಕ್ಕೊಂಡು ತಗೊಂಡು ಬಂದಿದ್ದರು. ನಾನು ಹಾಸ್ಪಿಟಲಲ್ಲಿ ಒಂದು ತೋಳೆನ ತಿಂದು ಡೈರೆಕ್ಟಾಗಿ ಏನು ಆಪ್ರೇಷನ್ಗೆ ಅಂತ ಹೋದೆ. ಆವತ್ತಿನ ದಿನ ತಿಂದಿದ್ದು ಹಲಸಿನ ಹಣ್ಣನ್ನು ಡೆಲಿವರಿ ದಿನ. ಅದಾದಮೇಲೆ ಇವತ್ತೇ ತಿಂತಾ ಇರೋದು. ತುಂಬಾ ರುಚಿಯಾಗಿತ್ತು. ಒಂದೇ ಒಂದು ತೋಳೆ ಕೊಟ್ಟರು, ಅದೊಂದು ಬೇಜಾರಾಯಿತು.
ನನಗೆ ಬೇಕಂತ ಅಂದಿದ್ದಕ್ಕೆ ಅಮ್ಮ ಇನ್ನೊಂದು ತೊಳೆ ಪುಟಾಣಿದೊಂದು ತಂದ್ಬಿಟ್ಟು ಕೊಟ್ಟರು ಸಾಕು ಅಂತ ಹೇಳಿ. ಹಲಸಿನ ಹಣ್ಣು ಯಾರಿಗಿಷ್ಟ ಆಗಲ್ಲ ಹೇಳಿ, ಅದ್ರ ಸ್ಮೆಲ್ ನೋಡ್ತಾ ಇದ್ರೇ ತಿನ್ಬೇಕು ಅನ್ನಿಸ್ತಾ ಇರತ್ತೆ. ಹಾಗಾಗಿ ಅದನ್ನೇ ಸ್ವಲ್ಪ ಸ್ವಲ್ಪನೇ ಕಡ್ಕೊಂಡು ನಿಧಾನಕ್ಕೆ ತಿಂತಾಯಿದ್ದೀನಿ. ಯಾಕಂತಂದರೆ ಹಲಸಿನ ಹಣ್ಣು ತಿಂದೆ ಅನ್ನೋ ಸಮಾಧಾನ ನನ್ನ ಮನಸ್ಸಿಗಾಗಲಿ ಅಂತ ಹೇಳಿಬಿಟ್ಟು ಅದನ್ನೇ ಸ್ವಲ್ಪ ಸ್ವಲ್ಪ ಕಟ್ಕೊಂಡು ತಿಂದರೆ ಜಾಸ್ತಿ ಹೊತ್ತು ತಿನ್ಬೋದಲ್ವ. ಜ್ಯೂಸಿಯಾಗಿತ್ತು ಹಲಸಿನ ತೊಳೆ, ಅದರೊಳಗಡೆ ನೀರು ಥರ ಇತ್ತು, ತುಂಬಾ ರುಚಿಯಾಗಿತ್ತು. ಸ್ವೀಟ್ ಕೂಡ ಅಷ್ಟೇ ಚೆನ್ನಾಗಿತ್ತಂತಲೇ ಹೇಳ್ಬೋದು. ಇದರಲ್ಲಿ ಹಲಸಿನ ಹಣ್ಣಿನ ಕಡುಬನ್ನೆಲ್ಲ ಮಾಡ್ತಾರೆ, ಹಾಗೆಯೇ ಹಲಸಿನ ಹಣ್ಣಿನ ರಸಾಯನ, ಹಲಸಿನ ಹಣ್ಣಿಂದ ತುಂಬಾ ಫುಡ್ಗಳನ್ನು ಮಾಡ್ತಾರೆ. ಬಟ್ ಇವಾಗ ನಾನು ತಿನ್ನೋ ಹಾಗಿಲ್ಲ ಅಲ್ಲ ಅಂತ ಹೇಳಿ ಅಮ್ಮ ಒಂದೇ ಒಂದು ತೋಳೆ ಕೊಟ್ಟರು. ಆದರೂ ಪರವಾಗಿಲ್ಲ, ಅದು ಒಂದು ತೋಳೆ ಆದರೂ ಕೊಟ್ಟರಲ್ಲ ಅಂತ ಹೇಳಿ ಸಮಾಧಾನ ಮಾಡಿಕೊಂಡೆ. ನನ್ನ ಮಗಳಿಗಂತೂ ತುಂಬ ಇಷ್ಟ ಹಲಸಿನ ಹಣ್ಣಂದರೆ, ಅಮ್ಮಂಗೆ ಅಪ್ಪಂಗೆ ಎಲ್ರಿಗೂ ತುಂಬ ಇಷ್ಟ ಹಲಸಿನ ಹಣ್ಣು. ನನ್ನ ತಮ್ಮ ಅಷ್ಟೊಂದೇನು ಇಷ್ಟಪಡಲ್ಲ, ಹಸ್ಬೆಂಡ್ ಕೂಡ ತಿಂತಾರೆ ಹಲಸಿನ ಹಣ್ಣು ಅಂತಂದರೆ. ಯಾರಿಗಿಷ್ಟ ಆಗೋದಿಲ್ಲ ಹೇಳಿ, ಅದ್ರ ಸ್ಮೆಲ್ ನೋಡ್ತಾ ಇದ್ರೇ ತುಂಬಾ ಇಷ್ಟ ಆಗತ್ತಲ್ವಾ. ಹಲಸಿನ ಹಣ್ಣನ್ನು ತಿಂದು ಮುಗಿಯೋ ಅಷ್ಟರೊಳಗಡೆ ನನ್ನ ಮಗ ಕೂಡ ಎದ್ದ. ಹಾಗಾಗಿ ವಿಡಿಯೋನ ಪಾಸ್ ಮಾಡಿ ಅವನನ್ನು ಎತ್ಕೊಂಡು ಫೀಡ್ ಮಾಡಿ ಇವಾಗ ಆ ಬೆಡ್ ಮೇಲೆ ಮಲಗಿಸಿದ್ದೀನಿ. ಎಲ್ಲೂ ಮಲಗಿಸೋ ಹಾಗೇ ಇಲ್ಲ, ಮಲಗಿದ ತಕ್ಷಣವೇ ಈ ರೀತಿ ಹೊರಳ್ಕೊಂಡು ದಬಾಕೊಂಬಿಡ್ತಾನೆ. ಇವಾಗ ನನ್ನ ಮಗನಿಗೆ ಮೂರು ಮುಕ್ಕಾಲು ತಿಂಗಳು, ಇನ್ನೇನು ಇನ್ನೊಂದು ವಾರ ಬಂದರೆ ನಾಲ್ಕು ತಿಂಗಳು ಕಂಪ್ಲೀಟಾಗಿ ಐದನೇ ತಿಂಗ್ಳಿಗೆ ಬೀಳತ್ತೆ. ಅವನು ಕರೆಕ್ಟಾಗಿ ಮೂರುವರೆ ತಿಂಗ್ಳಿಗೆ ಈ ರೀತಿ ದಬಾಕೊಂಡು ಮುಂದೆ ಹೋಗೋದಕ್ಕೆ ಟ್ರೈ ಮಾಡ್ತಾನೆ. ಈ ಮ್ಯಾಟ್ ಮೇಲೆ ಬಟ್ಟೆ ಹಾಕ್ಬಿಟ್ಟು ಮಲಗಿಸಿದ್ರೆ ಆರಾಮಾಗಿ ಒಂದು ಸ್ಟೆಪ್ ಮುಂದೆ ಜಿಗದೇ ಬಿಡ್ತಾನೆ. ಇನ್ನು ಕುತ್ತಿಗೆನ ಎತ್ತೋದಕ್ಕೆ ಆಗ್ತಾ ಇರಲಿಲ್ಲ ಈ ವಿಡಿಯೋನ ಮಾಡಿದಾಗ. ಇವಾಗ ಆರಾಮಾಗಿ ಕುತ್ತಿಗೆನ ಎತ್ತುತ್ತಾನೆ, ನೋಡ್ತಾನೆ ಎಲ್ರೂ ಕುತ್ತಿಗೆನ ಎತ್ತಿ ಮುಂದೆ ಹೋಗೋದಕ್ಕೆ ಕೂಡ ಟ್ರೈ ಮಾಡ್ತಾನೆ. ನೋಡ್ತಾ ಇರ್ಬೋದು ಎಷ್ಟು ಶ್ರಮ ಪಡ್ತಾ ಇದ್ದಾನೆ ಮುಂದೆ ಹೋಗೋದಕ್ಕೆ ಅಂತ ಹೇಳಿ. ಮಕ್ಕಳಲ್ಲಿ ಎಷ್ಟು ಬೇಗ ಬದಲಾವಣೆಗಳನ್ನು ನಾವು ನೋಡಬಹುದಲ್ವ. ಆದರೂ ಎಷ್ಟು ಬೇಗ ದಿನಗಳು ಓಡ್ತಾ ಇದ್ದಾವೆ ಅಂತ ನನಗನ್ಸತ್ತೆ. ದಿನಗಳು ಎಷ್ಟು ಫಾಸ್ಟಾಗಿ ಹೋಗ್ತಾ ಇದೆ. ನನ್ನ ಮಗ ಕೂಡ ದೊಡ್ಡವನಾಗ್ತಾ ಇದ್ದಾನೆ, ಅದು ನೋಡೋದಕ್ಕೆ ಒಂಥರ ಚೆನ್ನಾಗಿರುತ್ತೆ. ನನ್ನ ಮಗಳದು ಎಲ್ಲ ಡೆವಲಪ್ಮೆಂಟನ್ನು ನಾನು ಅವಳನ್ನು ಒಂದು ದಿನ ಕೂಡ ದೂರ ಅಥವಾ ಎಲ್ಲೂ ಕಳಿಸ್ದೇ ಇರೋ ರೀತಿಯಲ್ಲಿ ನಾನು ಅವಳನ್ನು ನೋಡ್ಕೊಂಡಿದ್ದೀನಿ. ನಾನು ನನ್ನ ಮಗಳಿಂದ ದೂರ ಇದ್ದಿದ್ದಂತಂದರೆ ನಮಗೆ ಕೊರೋನಾ ಬಂದಂತಹ ಟೈಮ್ನಲ್ಲಿ ಒಂದು ಫಿಫ್ಟೀನ್ ಡೇಸ್ ನಾನು ಅವಳನ್ನು ಬಿಟ್ಟಿದ್ದೆ. ಆ ದಿನಗಳನ್ನ ನನಗೆ ನೆನಪು ಮಾಡ್ಕೊಳ್ಳೋದಕ್ಕೆ ಒಂಚೂರೂ ಇಷ್ಟ ಆಗಲ್ಲ. ಆವಾಗ ಬಿಟ್ಟರೆ ನಾನು ಅವಳನ್ನು ಒಂದಿನ ಕೂಡ ನನ್ನ ಮಗಳನ್ನು ಬಿಟ್ಟು ನಾನು ಇಲ್ಲ, ಅಮ್ಮನ ಮನೆಗೆ ಬಂದರೂ ಜೊತೆಯಲ್ಲೇ ಇರಬೇಕು ಅವಳು. ಅವಳು ಈಗಲೂ ಅಷ್ಟೇ, ಅವಳನ್ನು ಬಿಟ್ಟು ಒಂದಿನ ಕೂಡ ಇರೋದಕ್ಕಾಗೋದಿಲ್ಲ ನನಗೆ. ಇವಾಗ ನನ್ನ ಮಗ ಪುಟ್ಟೋನಿರೋ ಕಾರಣ ಅಮ್ಮನ ಮನೆಯಲ್ಲಿದ್ದೀನಿ. ನನ್ನ ಮಗಳು ಕೂಡ ಇಲ್ಲೇ ನನ್ನ ಜೊತೆಯಲ್ಲೇ ಇದ್ದಾಳೆ. ಸ್ಕೂಲ್ ಅಂತ ಕೇಳಬಹುದು, ನಾನು ಲಾಸ್ಟ್ ವ್ಲಾಗ್ಗಳಲ್ಲೆಲ್ಲ ಶೇರ್ ಮಾಡಿದ್ದೀನಿ. ಅವಳು ಸ್ಕೂಲ್ಗೆ ಅಡ್ಮಿಷನ್ ಆಗಿದ್ದಾಳೆ, ಎಲ್ಲ ಆರಾಮಾಗಿ ಮನೆಯಲ್ಲೇ ಕಲ್ತ್ಕೊತಾ ಇದ್ದಾಳೆ ಅಂತ ಹೇಳ್ತಾ ನೀ ನೋಡ್ತಾ ಇರ್ಬೋದು ನನ್ನ ಮಗ ಹೊರಳ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾ ಇದ್ದಾನಲ್ವಾ. ಯಾರೆಲ್ಲ ಹೊಸ ಅಮ್ಮಂದ್ರಿರ್ತೀರ ಅವ್ರಿಗೆ ಒಂದು ಜಸ್ಟ್ ಒಂದು ಟಿಪ್ಸ್ ಅಂತ ಅಂದ್ಕೊಳ್ಳಿ.
ಈ ರೀತಿ ಹೊರಳ್ಕೊಳ್ಳೋ ಮಕ್ಕಳಿರ್ತಾರೆ ಅಥವಾ ಪುಟ್ಟ ಮಕ್ಕಳಿರ್ತಾರೆ, ಬೆಡ್ಡಿಂದ ಇಳಿಯೋಕೆ ಗೊತ್ತಿರಲ್ಲ, ಅಂಥ ಮಕ್ಕಳನ್ನ ದಯವಿಟ್ಟು ಬೆಡ್ ಮೇಲೆ ಮಲಗ್ಸೋದಕ್ಕೆ ಹೋಗಬೇಡಿ. ಬೆಡ್ ಮೇಲೆ ಮಲಗಿಸಿದ್ರು ಕೂಡ ಆ ಮಕ್ಕಳಿಗೆ ಏನಾದರೂ ಒಂದು ಪ್ರೊಟೆಕ್ಷನ್ಗೆ ಅಂತ ಹೇಳಿ ಒಂದೆರಡು ಪಿಲ್ಲೋನ ಇಡೋದಾಗಿರ್ಬೋದು. ಇವಾಗೆಲ್ಲ ಬರ್ತಾವಲ್ಲ ಕುರ್ಲಾನ್ ಪಿಲ್ಲೋಗಳು, ಆದಷ್ಟು ಆ ರೀತಿ ಡೆಲಿಕೇಟ್ ಆಗಿರೋ ಪಿಲ್ಲೋಗಳನ್ನು ಇಟ್ಟರೆ ಮಕ್ಕಳು ಆರಾಮಾಗಿ ದೂಕೊಂಡು ಬೆಡ್ಡಿಂದ ಕೆಳಗೆ ಬೀಳೋ ಚಾನ್ಸಸ್ ಇರುತ್ತೆ. ಹತ್ತಿ ಪಿಲ್ಲೋ ಎಲ್ಲ ಇರ್ತಿತ್ತಲ್ವ ಹಳೆಯ ಪಿಲ್ಲೋಗಳು, ಆ ರೀತಿ ಗಟ್ಟಿಯಾಗಿರೋದೊಂದು ಪಿಲ್ಲೋ ಅಥವಾ ಎರಡು ಪಿಲ್ಲೋನ ಮಕ್ಕಳಿಗೆ ಒದೆ ಕೊಡೋ ರೀತಿಯಲ್ಲಿ ಕೊಟ್ಬಿಟ್ಟು ಮಲಗಿಸಿ. ಮಕ್ಕಳಿಗೆ ಮೇಲಿಂದ ಕೆಳಗೆ ಬೀಳೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಆದಷ್ಟು ಮಕ್ಕಳನ್ನ ಕೇರಾಗಿ ನೋಡ್ಕೊಬೇಕು. ಅದು ತುಂಬಾ ಡೇಂಜರ್ ಅಂತ ಹೇಳ್ತಾರೆ, ಮಕ್ಕಳ ರೀತಿ ಬಿದ್ದಾಗ ತಲೆಗೇಟಾಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಇದೊಂದು ಟಿಪ್ಸ್. ನಾನು ನನ್ನ ಮಗನ ಆದಷ್ಟು ಜೊತೇಲಿದ್ದಾಗ ಬೆಡ್ ಮೇಲೆ ಆ ರೀತಿ ಮಲಗಿಸ್ಕೊತೀನಿ, ಬಿಟ್ಟರೆ ತೊಟ್ಲಲ್ಲಿ ಮಲಗಿಸ್ತೀನಿ ಅವನನ್ನು ಜಾಸ್ತಿ ಸ್ನಾನ ಎಲ್ಲ ಮಾಡಿದಾಗ. ಅದು ಬಿಟ್ಟರೆ ಹೊರಗಡೆ ನಾನು ಅವನನ್ನು ಮ್ಯಾಟ್ ಮೇಲೆ ಅವನಿಗಂತಲೇ ಒಂದು ಬೆಡ್ಡಿದೆ, ಮಸ್ಕಿಟೋ ಬೆಡ್ಡು, ಅದನ್ನು ಹಾಕಿ ನಾನು ಮಲಗಿಸ್ಕೊಂಡಲ್ಲಿ ಆಟ ಆಡಿಸ್ಕೊತೀನಿ. ಇವಾಗ ನನ್ನ ಮಗಳು ನೋಡ್ತಾ ಇರ್ಬೋದು, ಹಲಸಿನ ಹಣ್ಣಿನ ಬೀಜನ ಅಮ್ಮ ಬೆಂಕಿನಲ್ಲಿ ಸುಟ್ಕೊಟ್ಟಿದ್ದಾರೆ. ಅದನ್ನು ತೊಗೊಂಡು ಬಂದು ನನಗೆ ಕೂಡ ಒಂದು ಕೊಟ್ಟಳು. ಅಮ್ಮ ಒಂದು ತಿನ್ನು, ಹಲಸಿನ ಹಣ್ಣು ತಿಂದಿದೆಯಲ್ಲ ಹಾಗಾಗಿ ಏನಾಗಲ್ಲ ಅಂತ ಅಂದ್ಬಿಟ್ಟು ಕೊಟ್ಟರು. ನಾನು ಅಲ್ಲಿ ಏನಕ್ಕೆ ಅಷ್ಟು ನಗ್ತಾ ಇದ್ದೀನಿ ಅಂತಂದರೆ, ಎಲ್ಲ ಅದನ್ನು ಸುಟ್ಕೊಂಡು ಬಂದೆ ಅಂತಂದರೆ ನಾಯಿ ಕೊಟ್ಟಿಗೆನಲ್ಲಿ ಸುಟ್ಕೊಂಡು ಬಂದೆ ಅಂತ ಅಂದ್ಲು. ನಮ್ಮ ಮನೆಯಲ್ಲಿ ಹಿಂದ್ಗಡೆ ಕೊಟ್ಟಿಗೆ ಇದೆ, ಆ ಕೊಟ್ಟಿಗೆನಲ್ಲಿ ಸೌದೆ ಒಲೆ ಎಲ್ಲ ಇದೆ. ಅಲ್ಲಿ ಅಮ್ಮ ಹಲಸಿನ ಬೀಜನ ಸುಟ್ಟು ಕಳಿಸಿದ್ರು. ತುಂಬಾ ಟೇಸ್ಟಿಯಾಗಿರುತ್ತೆ ಹಲಸಿನ ಬೀಜನ ಸುಟ್ಕೊಂಡು ತಿಂದು ನೋಡಿ, ಅದ್ರ ಮಜನೇ ಬೇರೆ. ಹಲಸಿನ ಹಣ್ಣಿನ ಬೀಜನ ಸಾಂಬಾರು, ಇವಾಗ ಮೊಳಕೆ ಹುರುಳಿಕಾಳು ಅದೆಲ್ಲ ಅದ್ರ ಸಾಂಬಾರು ಜೊತೆಗೆ ಹಾಕಿದ್ರೂ ಚೆನ್ನಾಗಿರುತ್ತೆ. ಕೆಲವರು ಹಲಸಿನ ಬೀಜನ ಬೇಯಿಸಿ ಪಲ್ಯ ಮಾಡ್ತಾರೆ, ಅದು ಕೂಡ ಚೆನ್ನಾಗಿರುತ್ತೆ. ಹಲಸಿನ ಬೀಜ ತುಂಬಾ ಒಳ್ಳೆಯದು ಹೆಲ್ತ್ಗೆ. ಸಿಕ್ಕರೆ ಸಾಂಬಾರು ಜೊತೆಗೆ ಮಾಡಿಕೊಂಡು ತಿಂದು ನೋಡಿ. ಇವಾಗಂತೂ ನನಗೆ ನನ್ನ ಮಗ ಹೊರಳ್ಕೊಳ್ಳೋದನ್ನ ನೋಡೋದೇ ಒಂದು ಖುಷಿ. ಆದಷ್ಟು ಅವ್ನ ವೀಡಿಯೋಸೇ ನನಗೆ ಸಿಗುತ್ತೆ. ಯಾಕಪ್ಪ ಅಂತಂದರೆ ಮೋಸ್ಟ್ ಆಫ್ the time ನಾನು ಅವನ ಜೊತೆನೇ ಟೈಮ್ ಸ್ಪೆಂಡ್ ಮಾಡೋದ್ರಿಂದ ಬೇರೆ ಏನು ಕೆಲಸ ಇರಲ್ಲ, ಬಾಣಂತನ ಮಾಡಿಸ್ಕೊಳ್ತಾ ಇರೋದ್ರಿಂದ ನನ್ನ ಮಗಳ ಜೊತೆ ಓದಿಸೋದು, ಅವಳ ಜೊತೆ ಸ್ವಲ್ಪ ಹೊತ್ತು ಆಟ ಆಡೋದು, ಅದು ಬಿಟ್ಟರೆ ಮಗನ ಕೇರ್ ಮಾಡೋದು, ಇಷ್ಟೇ ನನ್ನ ಒಂದು ರೊಟೀನ್. ಹಾಗಾಗಿ ಬೇರೆ ಏನು ತೋರ್ಸೋದಕ್ಕಿರೋದಿಲ್ಲ, ಅದನ್ನೇ ತೋರಿಸ್ಬೇಕು. ಅದು ಬಿಟ್ಟು ಅಮ್ಮ ಅಡುಗೆ ಮಾಡ್ತಾ ಇರ್ತಾರೆ, ಪಾಪುನ ಬಿಟ್ಟು ಹೋಗೋದಕ್ಕಾಗೋದಿಲ್ಲ ಅದನ್ನೆಲ್ಲ ಕ್ಯಾಪ್ಚರ್ ಮಾಡ್ಕೊಳ್ಳೋದಕ್ಕೆ. ಪಾಪುನ ಆಟಾಡಿಸ್ಕೊತ ಕೂತಿದ್ದೆ. ಅಷ್ಟರಲ್ಲಿ ತಮ್ಮ ಬಿಸಿ ಬಿಸಿ ದಿಲ್ಪಸಂದನ್ನು ತಗೊಂಡು ಬಂದ. ತುಂಬಾ ಟೇಸ್ಟಿಯಾಗಿತ್ತು ದಿಲ್ಪಸಂದು. ನನ್ನ ಮಗ್ಳಿಗೆ ಸಖತ್ ಇಷ್ಟ. ಇಲ್ಲಿ ಫ್ರೆಶ್ಶಾಗಿ ಬಿಸಿ ಬಿಸಿ ದಿಲ್ಪಸಂದ್ ಸಿಕ್ತು ಅಂತ ಹೇಳಿ ತಗೊಂಡು ಬಂದಿದ್ದ. ನೋಡ್ತಾ ಇರ್ಬೋದು, ಅಮ್ಮ, ನಾನು, ಪಾಪು, ತಮ್ಮ. ಅಪ್ಪ ಇರಲಿಲ್ಲ, ಅಪ್ಪ ಎಲ್ಲೋ ಹೋಗಿದ್ದರು. ಹಾಗಾಗಿ ನಾವು ನಾಲ್ಕು ಜನ ಬಿಸಿ ಬಿಸಿ ದಿಲ್ಪಸನನ್ನು ತಿಂದ್ವಿ. ನನಗೆ ಇದು ತುಂಬ ದಿನ ಆದಮೇಲೆ ತಿಂದರೆ ಒಂಥರ ಗಟ್ಟಿ ಗಟ್ಟಿಯಾಗಿರುತ್ತಲ್ಲ, ಆ ಥರ ದಿಲ್ಪಸಂದ್ ತಿಂದು ಇದನ್ನು ತಿಂದಾಗ ತುಂಬಾ ಟೇಸ್ಟಿ ಅನ್ನಿಸ್ತು. ದಿನಗಳಂತೂ ಎಷ್ಟು ಬೇಗ ಹೋಗ್ತಾ ಇದ್ದಾವೆ ಅಂತ ಅನ್ನಿಸ್ತಾ ಇದೆ. ಮಳೆಯಂತೂ ವಿಪರೀತ ಆಗ್ತಾ ಇದೆ ಈ ವರ್ಷ. ನೋಡ್ತಾ ಇರ್ಬೋದು, ಪುಟಾಣಿ ಬೆಡ್ತಾವ್ರೆ ಹೂವು ಹೂ ಬಿಟ್ಟಿತ್ತು. ಹಾಗಾಗಿ ಶೇರ್ ಮಾಡೋಣ ಅಂತ ಹೇಳಿ ಶೇರ್ ಮಾಡ್ತಾ ಇದ್ದೀನಿ. ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಇದು ಅರಳೋದಿಷ್ಟೇ, ತುಂಬ ದೊಡ್ಡದಾಗಿ ಅರಳೋದಿಲ್ಲ. ಈ ವರ್ಷ ಅಮ್ಮ ನನ್ನ ನನ್ನ ಮಗನ ಕೇರ್ ಮಾಡ್ತಾ ಇರೋ ಕಾರಣ ಅಮ್ಮನ ಹೂವಿನ ಗಿಡಗಳೆಲ್ಲ ಸ್ವಲ್ಪ ಹಾಳಾಗ್ಬಿಟ್ಟಿದೆ. ಅದ್ರ ಕಡೆ ಗಮನ ತೀರಾ ಕಮ್ಮಿ ಆಗಿದೆ ಅಂತಲೇ ಹೇಳ್ಬೋದು. ಹಾಗಾಗಿ ಪಾಟಲ್ಲಿರೋ ಗಿಡಗಳು, ಮನೆ ಮುಂದೆ ಇರೋ ಗಿಡಗಳೆಲ್ಲ ಹಾಳಾಗ್ಬಿಟ್ಟಿದೆ ಈ ವರ್ಷ. ಅದ್ರ ಕತೆ ಅಷ್ಟೇ. ನಾನು ನನ್ನ ಮಗ ನಮ್ಮ ಮನೆಗೆ ಹೋದ್ಮೇಲೆ ಅಮ್ಮ ಆ ಕೆಲಸಗಳನ್ನು ಮುಂದುವರ್ಸ್ಕೊಬೇಕು ಅಷ್ಟೇ. ಅಷ್ಟರಲ್ಲಿ ಟೈಮ್ ಆಗಲೇ ಎರಡು ಗಂಟೆ ಆಗಿಬಿಟ್ಟಿತ್ತು. ಬಿಸಿ ಬಿಸಿ ಮುದ್ದೆ ಹಾಗೆ ಹಸಿ ಕಾಳು ಸಾಂಬಾರು ತುಂಬಾ ರುಚಿಯಾಗಿತ್ತು. ಮಧ್ಯಾಹ್ನ ಊಟ ಮುಗಿಸೋಣ ಅಂತ ಹೇಳಿ ಊಟನ ಮಾಡೋದಕ್ಕೆ ಶುರು ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ಸಾಂಬಾರು ತುಂಬಾ ರುಚಿಯಾಗಿತ್ತು. ನಾನು ಇವತ್ತಿನ ಈ ಒಂದು ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ತುಂಬ ಲೆಂತಿ ಆಗುತ್ತೆ ಸಂಜೆವರೆಗೂ ವೀಡಿಯೋ ಮಾಡಿಬಿಟ್ರೆ, ಹಾಗಾಗಿ ಮಧ್ಯಾಹ್ನಕ್ಕೇ ಎಂಡ್ ಮಾಡ್ತಾ ಸಿಗೋಣ ಮತ್ತೊಂದು ಬ್ಯೂಟಿಫುಲ್.